Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಹಾಗೆ ನನ್ನ ವಿಡಿಯೋನ ನಿಮ್ಮ ಫ್ರೆಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಏರ್ ಫಾಲ್ ಬಗ್ಗೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದು ಮನೇಲೇ ಸಿಗುವಂತಹ ನ್ಯಾಚುರಲ್ ಪದಾರ್ಥದಿಂದ ನಾನು ಇವತ್ತು ಏರ್ ಫಾಲ್ ಬಗ್ಗೆ ಮಾಡ್ತಾ ಇದ್ದೀನಿ. ಹಾಗೆ ನಮಗೆ ಏರ್ ಫಾಲಿಗೆ ಅಷ್ಟೇ ಅಲ್ಲ, ಏರ್ ಗ್ರೋತ್ ಆಗೋಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಅದು ಏನಪ್ಪ ಅಂತ ಹೇಳಿದ್ರೆ, ನಾನು ಆಯಿಲ್ವೆರಾ ಹಾಗೆ ಈರುಳ್ಳಿನ ತಗೊಂಡಿದ್ದೀನಿ. ಇದು ಎರಡೇ ಸಾಕು ನಮಗೆ ಏರ್ ಫಾಲಿಗೆ ಹಾಗೆ ಏರ್ ಗ್ರೋತ್ ಆಗೋಕ್ಕೆ ತುಂಬಾ ಒಳ್ಳೆಯದು. ಆಯಿಲ್ವೆರಾ ನಮ್ಮ ಸ್ಕಿನ್ನಿಗಲ್ದಲೆ ನಮ್ಮ ಹೇರಿಗೂ ಅಷ್ಟೇ ತುಂಬಾ ಒಳ್ಳೆಯದು. ಈರುಳ್ಳಿನೂ ಅಷ್ಟೇ, ಈರುಳ್ಳಿ ಅಂತೂ ಕೆಮ್ಮಾಗಿರ್ಬೋದು, ಶೀತ ಆಗಿರ್ಬೋದು, ತುಂಬಾ ಜ್ವರ ಬಂದಾಗ ಈರುಳ್ಳಿ ರಸನ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಿಗೆ ಆಗಿರ್ಬೋದು ಇದನ್ನು ಹಾಕ್ತಾರೆ. ಹಾಗೆ ನಮ್ಮ ಹೇರಿಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಈರುಳ್ಳಿ ನಮ್ಮ ಹೇರ್ ಬೆಳೆಯೋದಕ್ಕೆ. ಬನ್ನಿ ಇವಾಗ ಇವೆರಡನ್ನೂ ನೀಟಾಗಿ ನಾನು ಕಟ್ ಮಾಡ್ಕೊಂಡು ಮಿಕ್ಸಿಲಿ ರುಬ್ಬಿಟ್ಟು ನಾನು ಇವತ್ತು ಹೇರ್ ಪ್ಯಾಕ್ನ ಹಾಕ್ತಾಯಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಮೊದಲಿಗೆ ಆಯಿಲ್ವೆರನ ನೀಟಾಗಿ ಎಲ್ಲ ತೊಳ್ಕೊತಾ ಇದ್ದೀನಿ, ಯಾಕಂದರೆ ಧೂಳೆಲ್ಲ ಕೂತಿರುತ್ತೆ. ಇವಾಗ ತುಂಬಾ ಚಳಿ ಗಾಳಿ ಇರೋದ್ರಿಂದ ಆಯಿಲ್ವೆರದಲ್ಲಿ ತುಂಬಾ ಧೂಳು ಕೂತಿರುತ್ತೆ. ಹಾಗಾಗಿ ನೀಟಾಗಿ ಆಯಿಲ್ವೆರನ ತೊಳ್ಕೊಬೇಕು. ಆಲ್ರೆಡಿ ಎಲ್ಲರ ಮನೆ ತವಲು ಆಯಿಲ್ವೆರ ಇದ್ದೇ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಇವಾಗ ಒಂದು ಬೌಲ್ನ ತೊಗೊಂಡಿದ್ದೀನಿ. ಇವಾಗ ನಾನು ಆಯಿಲ್ವೆರನ ನೀಟಾಗಿ ಕಟ್ ಮಾಡ್ತೀನಿ. ಫಸ್ಟು ನೀವು ಸೈಡೆಲ್ಲ ನೀಟಾಗಿ ಈ ಥರ ಕಟ್ ಮಾಡ್ಕೋಬೇಕು, ಯಾಕಂದರೆ ಇದು ಸ್ವಲ್ಪ ಮುಳ್ಳು ಮುಳ್ಳು ಥರ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ನೀಟಾಗಿ ಸೈಡನ್ನ ತೆಕ್ಕೋಬೇಕು. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ನೀಟಾಗಿ ತೆಗಿತಾ ಇದ್ದೀನಿ ಅಂತ. ಹಾಗೆ ನೀವು ಇದನ್ನೆಲ್ಲ ಕಟ್ ಮಾಡಿದ್ದಾದಮೇಲೆ ನೀವು ನೀಟಾಗಿ ಇದನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿನೂ ಅಷ್ಟೇ, ನೀವು ಇದೇ ರೀತಿ ನೀಟಾಗಿ ಈರುಳ್ಳಿ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಒಂದು ಸಲ ಈರುಳ್ಳಿನ ವಾಶ್ ಮಾಡಿ ಆಮೇಲೆ ನೀವು ಈರುಳ್ಳಿನೂ ಕೂಡ ಕಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಈರುಳ್ಳಿನೂ ಕೂಡ ನೀವು ನೀಟಾಗಿ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಂಡು ಮಿಕ್ಸಿಲಿ ರುಬ್ಕೋಬೇಕು. ಇವಾಗ ಎರಡನ್ನೂ ಕೂಡ ನಾನು ಕಟ್ ಮಾಡಿದ್ದಾಯಿತು. ಎರಡೂ ಕೂಡ ನಾನು ಇವಾಗ ನೀಟಾಗಿ ಒಂದು ಬೌಲಲ್ಲಿ ಹಾಕೋತಾ ಇದ್ದೀನಿ. ಹಾಕೋಬಿಟ್ಟು ನಾನು ಮಿಕ್ಸಿಲಿ ಇವಾಗ ರುಬ್ಕೋಬೇಕು. ನೀಟಾಗಿ ಸಣ್ಣಗೆ ಪೇಸ್ಟ್ ಆಗೋ ರೀತಿ ನೀವು ಈರುಳ್ಳಿ ಹಾಗೆ ಆಯಿಲ್ ವೇರನ್ನು ನೀವು ರುಬ್ಬಬೇಕು. ಬನ್ನಿ ಇವಾಗ ರುಬ್ಕೊಂಡು ಬಂದಿದ್ದಾದಮೇಲೆ ಪೇಸ್ಟ್ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ನೋಡಿದ್ರಲ್ಲ ಪೇಸ್ಟ್ ಯಾವ ರೀತಿ ತಯಾರಿಸಿದ್ದೀನಿ ಅಂತ. ಯಾಕಂದರೆ ಈರುಳ್ಳಿ ಮತ್ತು ಆಯಿಲ್ವೆರ ಎರಡೂ ಕೂಡ ನೀರಿನಂಶ ಇರೋದ್ರಿಂದ ನೀವು ನೀರು ಹಾಕೋ ಅವಶ್ಯಕತೆಯೇ ಇರೋಲ್ಲ. ಹಾಗಾಗಿ ನಾನು ನೀರು ಹಾಕ್ತಲೇ ರುಬ್ಕೊಂಡಿದ್ದೀನಿ. ನೀವು ಇಷ್ಟು ಸಣ್ಣ ರುಬ್ಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೆ. ಹಾಗೆ ಯಾರ್ದಾದ್ರೂ ಏರು ತುಂಬಾ ಡ್ರೈ ಇತ್ತು ಅಂತ ಹೇಳಿದ್ರೆ ನೀವು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಬೋದು. ನಾನು ಯಾವಾಗಲೂ ಬಜಾಜ್ ಹಂಡ್ರೆಡ್ ಪ್ಯೂರ್ ಕೊಕೊನೆಟ್ ಆಯಿಲ್ನೇ ಉಪಯೋಗಿಸೋದು. ಹಾಗಾಗಿ ನಾನು ಇದನ್ನು ಇವಾಗ ಸ್ಕಿಪ್ ಮಾಡ್ತಾಯಿದ್ದೀನಿ, ಯಾಕಂದರೆ ನನ್ನ ಹೇರ್ ಅಷ್ಟು ಡ್ರೈ ಇಲ್ಲ. ಹಾಗಾಗಿ ನಾನು ಇದೆರಡೇ ಕೂಡ ಅಪ್ಲೈ ಮಾಡ್ತಾಯಿದ್ದೀನಿ. ನಿಮ್ಮದು ತುಂಬಾ ಡ್ರೈ ಇತ್ತು ಹೇರು ಅಂತ ಹೇಳಿದ್ರೆ ನೀವು ಒಂದು ಸ್ಪೂನ್ ಕೊಕೊನೆಟ್ ಆಯಿಲ್ನ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದು. ಇವಾಗ ಇದನ್ನು ಪ್ಯಾಕ್ನ ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹಾಗೆ ಪ್ಯಾಕ್ ಎಲ್ಲ ತಯಾರಾಗಿದ್ದಾದಮೇಲೆ ನಾನು ಇವಾಗ ನೀಟಾಗಿ ಕೂದಲನ್ನ ಎರಡೂ ಕಡೆ ಡಿವೈಡ್ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ. ನಾವು ಎರಡೂ ಕಡೆ ಡಿವೈಡ್ ಮಾಡ್ಕೊಂಡು ಅಪ್ಲೈ ಮಾಡೋದ್ರಿಂದ ನಮ್ಮ ಕೂದಲು ರೂಟ್ ಒಳಗಡೆ ಎಲ್ಲ ಹೋಗಿ ತುಂಬಾ ಏರ್ ಫಾಲ್ ಆಗೋದನ್ನು ಕಮ್ಮಿ ಮಾಡುತ್ತೆ ಅಂತಲೇ ಹೇಳ್ಬೋದು. ನೀವು ಮೊದಲಿಗೆ ನೆತ್ತಿ ಭಾಗಕ್ಕೆ ಹಚ್ಚಿ ಒಂದು ಐದು ನಿಮಿಷ ಮಸಾಜ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಈರುಳ್ಳಿ ಮತ್ತು ನಮ್ಮ ಕೂದಲು ಉದುರೋದಕ್ಕೆ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಈರುಳ್ಳಿಯಲ್ಲಿ ಸಲ್ಫರ್ ಸಮೃದ್ಧವಾಗಿರೋದ್ರಿಂದ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಆಯುರ್ವೇದ ಒಂದು ನ್ಯಾಚುರಲ್ ಪದಾರ್ಥ ಅಂತಲೇ ಹೇಳ್ಬೋದು. ನಮ್ಮ ಸ್ಕಿನ್ನಿಗಾಗಿರ್ಬೋದು, ಹೇರಿಗಾಗಿರ್ಬೋದು. ನೀವು ಈ ಪ್ಯಾಕ್ನ ನೀಟಾಗಿ ಅಪ್ಲೈ ಮಾಡಿದ್ದಾದಮೇಲೆ ಒಂದು ಐದು ನಿಮಿಷ ನೀಟಾಗಿ ಮಸಾಜ್ ಮಾಡಿ. ನೀವು ಯಾವ ಶಾಂಪು ಉಪಯೋಗಿಸಿ ಹೇರ್ನ ವಾಶ್ ಮಾಡ್ಕೊತೀರಾ ಆವಾಗ ವಾಶ್ ಮಾಡ್ಕೊಳ್ಳಿ. ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much.